Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಯಾವ ನಿಷೇಧಾಜ್ಞೆ ರೀ? ಪೇಪರ್ ಮೇಲೆ ಇರುತ್ತೆ ನಿಷೇಧಾಜ್ಞೆ. ತಾಕತ್ತಿದ್ಯಾ ಸರ್ಕಾರಕ್ಕೆ? ತೊಡೆ ತಟ್ಟಿ ಹೇಳ್ತೀನಿ, ಯಾವ ನಿಷೇಧಾಜ್ಞೆ? ಪೇಪರ್ ಮೇಲೆ ಅದು. ದಮ್ಮಿದ್ರೆ ಬಂದು ನಿಂತ್ಕೊಳ್ಳಿ, ಪೊಲೀಸರು ಯಾವನ್ ಬಂದು ನಿಂತ್ಕೊಳ್ತಾನೆ? ಏನೇನು ಪೊಲೀಸ್ ಫೋರ್ಸು ತಂದು ನಿಲ್ಸ್ಬಿಟ್ರೆ ನಾವು ಎದುರ್ಕೊಳ್ಳೋಕೆ ನಾವೇನೋ ರೈತನ ಮಕ್ಕಳು ನಾವು. ನಾವು ಹುಟ್ಟಿರೋದು ನಮ್ಮ ಕಣ ಕಣದಲ್ಲೂ ಹೋರಾಟ ಇದೆ, ಕಣ ಕಣದ ರಕ್ತದಲ್ಲೂ ಕೂಡ ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತೇವೆ.
ಈಗ ಯೋಜನೆ
ವೆರಿ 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 ಕ್ಲಿಯರ್. ರೈತರೇ ದಂಗೆ ಎದ್ದು ಬರ್ತಾ ಇದ್ದಾರೆ. ಮೊದಲನೇ ಭಾಗ ತುಮಕೂರು ಜಿಲ್ಲೆಯ ಜನ ಬದುಕಬೇಕು. ತುಮಕೂರು ಜಿಲ್ಲೆಯಲ್ಲಿರುವಂತಹ ಎಂಟು ತಾಲೂಕುಗಳು ಏನು ಇವತ್ತು ಹೇಮಾವತಿ ಅಚ್ಚುಕಟ್ಟಿದೆ, ಪಾವಗಡ ಒಂದು ಬಿಟ್ಟು ಸುಮಾರು ಹತ್ತು ತಾಲೂಕಿಗೆ ಹೇಮಾವತಿ ನೀರು ಬರುತ್ತೆ. ಈ ಹತ್ತು ತಾಲೂಕುವರೆಗೆ ರಾಜಕೀಯ ಇಲ್ದಲೆ ಎಲ್ಲರೂ ಸಮಾನವಾಗಿ ಬದುಕಬೇಕು ನೀರಿನ ವಿಷಯದಲ್ಲಿ. ಅದರಿಂದ ಒಬ್ಬರಿಗೆ ಕಣ್ಣಿಗೆ ಎಣ್ಣೆ, ಇನ್ನೊಬ್ಬರ ಕಣ್ಣಿಗೆ ಸುಣ್ಣ ಆಗ್ಬಾರ್ದು. ಒಂದ್ ಕಣ್ಣಿಗೆ ಎಣ್ಣೆ, ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಆಗ್ಬಾರ್ದು. ಅದರಿಂದ ನಾನು ಈ ಹೋರಾಟನ ತೀವ್ರವಾಗಿ ತಗೊಳ್ತೇವೆ. ಇದಕ್ಕೇನಾದ್ರು ಆದ್ರೆ ಅದಕ್ಕೆ ನೇರ ಸರ್ಕಾರನೇ ಹೊಣೆ. ನಾವು ಇದನ್ನ ಕೆ ಡಿ ಪಿ ಮೀಟಿಂಗಲ್ಲೂ ವಿರೋಧ ಮಾಡಿದ್ದೇವೆ, ಅಸೆಂಬ್ಲಿಯಲ್ಲೂ ವಿರೋಧ ಮಾಡಿದ್ದೇವೆ, ಕಾಗದಗಳನ್ನು ಕೂಡ ಬರೆದಿದ್ದೇವೆ. ಯಾರು ಅದನ್ನ ಒಪ್ಕೊಂಡಿದ್ದಾರೆ ಅಂತ ಯಾಕೆ ಹೇಳ್ತಾರೆ ರಂಗನಾಥ್ ಅವರು? ಅವರು ಅವ್ರ ಹಿತ ದೃಷ್ಟಿಯಿಂದ ಮಾತಾಡ್ತಾರೆ.
ಅಲ್ಲ, ನಿಮ್ಮ ಹೆಸರು ಸಹಿತ ಹೇಳಿ ಹೇಳ್ತಾರೆ, ನಿಮ್ಮ ಹೆಸರು ಸಹಿತ ಹೇಳಿ ಹೇಳ್ತಾರೆ, ಒಪ್ಕೊಂಡಿದ್ದಾರೆ, ಎಲ್ಲ ಟೆಕ್ನಿಕಲ್ ರಿಪೋರ್ಟ್ ಒಪ್ಕೊಂಡಿದ್ದಾರೆ.
ಕುಣಿಗಲ್ನ ಹಾ ರೇ ಕೇಳ್ರಿ
ಸುಮ್ಮನೆ ಈಗ ರಾಜಕೀಯ ಮಾಡ್ಲಿಕ್ಕೋಸ್ಕರ ಮಾತಾಡ್ತಿದ್ದಾರೆ.
ನೋಡಪ್ಪ, ಇಲ್ಲಿ ಅಹಿಂಸೆ ಮಾರ್ಗವಾಗಿ, ಹಿಂಸೆ ಬಿಟ್ಟು ಅಹಿಂಸಾ ಮಾರ್ಗವಾಗಿ ನಾವು ಹೋರಾಟ ಮಾಡ್ತೇವೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು ನಮ್ಮ ಕಣ್ಮುಂದೆ ಇದ್ದಾರೆ. ಯಾವ ರೀತಿ ಬ್ರಿಟಿಷರನ್ನ ತೊಲಗಿಸಿದೋ ನಾವಿಲ್ಲಿಂದ ಶಾಂತಿ ಮಾರ್ಗದಲ್ಲಿ, ಅದೇ ರೀತಿ ಶಾಂತಿ ಮಾರ್ಗದಲ್ಲಿ ನಮ್ಗೆ ಹೋರಾಟ ಮಾಡೋದನ್ನ ಸತ್ಯಾಗ್ರಹ ಮಾಡೋದು, ಉಪವಾಸ ಸತ್ಯಾಗ್ರಹ ಮಾಡೋದು ನಮಗೆ ಗೊತ್ತಿದೆ. ಫಸ್ಟ್ ನಾವು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮನವರಿಕೆ ಮಾಡೋಕೆ ಪ್ರಯತ್ನ ಮಾಡಿದ್ದೇವೆ. ಇದಾಗಿ ನಮಗೆ ಗೊತ್ತಿದೆ, ಏನು ಒಂದಿನ ಒಂದು ವರ್ಷ ಉಪವಾಸ ಕೂತ್ಕೊಂಡು ನಾನು ಸಾಯ್ಬೋದಷ್ಟೇ. ನಾವೆಲ್ಲ ಜನಗಳಿಂದ ಆಯ್ಕೆ ಆಗಿರೋರು, ರೈತರಿಂದ ಆಯ್ಕೆ ಆಗಿರೋರು. ನಮ್ಮ ಅಧಿಕಾರ ಶಾಶ್ವತ ಅಲ್ಲ, ರೈತರು ಶಾಶ್ವತ, ಜಿಲ್ಲೆ ಶಾಶ್ವತ, ಜಿಲ್ಲೆ ನೀರಾವರಿ ಯೋಜನೆ ಶಾಶ್ವತ. ಅದರಿಂದ ನಾವು ಜಿಲ್ಲೆ ಜನಗಳ ಜೊತೆ ನಾವು ನಿಂತ್ಕೊಳ್ತೇವೆ. ನಾನು ವೈಯಕ್ತಿಕ ಹೋರಾಟ ಅಲ್ಲ, ಇದು ಬಿಜೆಪಿ ಹೋರಾಟ ಅಲ್ಲ, ಇದು ಸುರೇಶ್ ಗೌಡರ ಹೋರಾಟ ಅಲ್ಲ, ಇದು ಜಿಲ್ಲೆಯ ರೈತರ ಹಿತವನ್ನ ರಕ್ಷಣೆ ಮಾಡುವಂತ ಹೋರಾಟ. ನಾಳೆ ಅಂತೂ ಖಂಡಿತ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ಉಲ್ಲಂಘನೆ ಮಾಡ್ತೇವೆ, ಹೋರಾಟ ಮಾಡ್ತೇವೆ, ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೇವೆ.
ಅತಿ ಶಕ್ತಿ ಹೋರಾಟಕ್ಕೆ.
ಶಕ್ತಿ ಇದೆಯಲ್ಲ ಅಲ್ಲಿ, ಜನರ ಕೊಟ್ಟಿರುವಂತ ಶಕ್ತಿ, ಶಾಸಕರಿದ್ದೇವೆ, ಸ್ವಾಮೀಜಿಗಳು, ಮಠಾಧಿಪತಿಗಳು ಬರ್ತಾರೆ, ಹೋರಾಟಗಾರರು ಬರ್ತಾರೆ. ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿಗೆ, ತುರುವೇಕೆರೆಗೆ, ತುಮಕೂರು ಗ್ರಾಮಾಂತರಕ್ಕೆ, ತುಮಕೂರು ಸಿಟಿಗೆ, ಈ ನಾಲ್ಕು ತಾಲೂಕುಗಳಿಗೆ ನ್ಯಾಯ ಕೊಡಿಸಿ ನೀರು ತಗೊಂಡು ಹೋಗ್ಲಿ. ನಾನಿವತ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ ತಹಸೀಲ್ದಾರು.
ನಾವು ಇದಕ್ಕೆ ಕಚ್ಚೆನೂ ಕಟ್ಟಲ್ಲ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಸರ್ಕಾರ ಇದೆ, ಅವ್ರು ಮಾಡ್ಕೊಳ್ತಾರೆ. ನಾವಿರೋದು ಹೋರಾಟ ಮಾಡಕ್ಕೆ, ನಾವು ಹೋರಾಟ ಮಾಡೇ ಮಾಡ್ತೇವೆ. ಅವ್ರು ಇರೋದು ಸೆಕ್ಷನ್ ಹಾಕಕ್ಕೆ, ನಾವಿರೋದನ್ನು ಮುರಿಯಕ್ಕೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಮುರಿತೇವೆ, ಯಾವುದೇ ಒತ್ತಡಕ್ಕೂ ನಾವು ಒಳಗಾಗಲ್ಲ. ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಇದು ರೈತರಿಗೋಸ್ಕರ ಹೋರಾಟ ಮಾಡ್ತಿರೋದು. ಪರಮೇಶ್ವರ ಮನೆ, ಪರಮೇಶ್ವರ್ ಮನೆ ಮುಂದೆನೂ ಕೂಡ ಪ್ರತಿಭಟನೆ ಮಾಡಿದ್ದೇವೆ. ನಿಟ್ಟೂರಿಂದ ಡಿ ಸಿ ಆಫೀಸ್ವರೆಗೂ ಪ್ರತಿಭಟನೆ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ. ಖುದ್ದಾಗಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಕೂಡ ವಿನಂತಿ ಮಾಡಿದ್ದೇವೆ. ಆದರೆ ಇದು ಯಾಕೋ ಸರ್ಕಾರ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಬಹಳ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ ಇದನ್ನ. ಅಂದ್ರೆ ರಂಗನಾಥ್ ಅವರಿಗೆ ಅನುಕೂಲ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದ ಅದು ಮಾಡ್ತಿದ್ದಾರೆ. ನಮ್ಗೆ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಯಾವುದೇ ತಕರಾರಿಲ್ಲ. ಅವ್ರಿಗೆ ಮೂರು ಟಿ ಎಂ ಸಿ ನೀರು ಏನ್ ಕೊಡ್ಬೇಕು, ಹೋದ ವರ್ಷ ಸಂಪೂರ್ಣವಾಗಿ ಮೂರು ಟಿ ಎಂ ಸಿ ನೀರು ಕುಣಿಗಲ್ಗೆ ಹೋಗಿದೆ. ಅವ್ರ ಯೋಜನೆ ಅನುಷ್ಠಾನ ಮಾಡ್ಕೊಂಡು ಟೇಲ್ ಎಂಡ್ ಏನಿದೆ ಕುಣಿಗಲ್ದು ಅಲ್ಲಿವರೆಗೂ ನೀರು ತಗೊಂಡು ಹೋಗ್ಲಿ. ನಾನು ಆ ತಾಲೂಕವನು, ನನಗೇನು ತಕರಾರಿಲ್ಲ. ತುಮಕೂರು ಜಿಲ್ಲೆ ಜನಕ್ಕೂ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಏನು ತಕರಾರಿಲ್ಲ. ಕೃಷ್ಣಪ್ಪನ್ಗೆ ಆಗಲಿ, ನನಗೆ ಆಗಲಿ, ಗುಬ್ಬಿ ಅವ್ರಿಗೆ ಆಗಲಿ, ಯಾರಿಗೂ ತಕರಾರಿಲ್ಲ. ಆದ್ರೆ ಇಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಡೈವರ್ಷನ್ ಮೂಲ ಯೋಜನೆಯನ್ನ ಮೊಟಕುಗೊಳಿಸಿ ನೇರವಾಗಿ ನೀರನ್ನ ತಗೊಂಡು ಹೋಗೋದಕ್ಕೆ ಇಡೀ ಜಿಲ್ಲೆಯಲ್ಲಿ ವಿರೋಧ ಇದೆ. ಮೂಲ ಯೋಜನೆಗೆ ಧಕ್ಕೆ ತಂದು ಡೈವರ್ಷನ್ ಮಾಡಿ ಮಾಡೋದಕ್ಕೆ ನಮ್ದೆಲ್ಲ ವಿರೋಧ ಇದೆ. ಇಷ್ಟೆಲ್ಲ ಹೋರಾಟಗಳಾಗಿ, ಇಷ್ಟೆಲ್ಲ ಅಸೆಂಬ್ಲಿಗಳಲ್ಲಿ ರೈತರುಗಳು, ಸ್ವಾಮೀಜಿಗಳು, ಜನಪ್ರತಿನಿಧಿಗಳು ನಾವೆಲ್ಲರೂ ಹೋರಾಟ ಮಾಡಿದ್ದೇವೆ. ಇಷ್ಟಾದ್ರೂ ಹಠ ಬಿಡದಲೆ ಇದನ್ನ ನಾವು ತಗೊಂಡು ಹೋಗೇ ಹೋಗ್ತೀವಿ, ಸರ್ಕಾರ ನಮ್ದಿದೆ ಅಂತ ಹೇಳಿ ಮೊಂಡು ವಾದವನ್ನ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡ್ತಾ ಇದ್ದಾರೆ. ಎಲ್ಲ ಕಾಂಗ್ರೆಸ್ ಶಾಸಕರು ಪಕ್ಷವನ್ನ ಬಿಟ್ಟು ಜನರ ಪರ ನಿಂತ್ಕೋಬೇಕು. ನಿಮ್ಗೊತ್ತು ಅಧಿಕಾರ ಕೊಟ್ಟರೆ ತುಮಕೂರು ಜಿಲ್ಲೆಯವರು ನಿಮಗೆ ಒಳ್ಳೆ ಆಡಳಿತವನ್ನು ನಡೆಸಿ ನಮ್ಮನ್ನ ರಕ್ಷಣೆ ಮಾಡಿ, ಹೇಮಾವತಿನ ರಕ್ಷಣೆ ಮಾಡಿ ಅಂತ ಆಡಳಿತ ಅಧಿಕಾರ ಕೊಟ್ಟಿರೋದು. ನಾನು ಈ ತರ ಎಲ್ಲ ಗೊಂದಲ ಮಾಡೋದಕ್ಕಲ್ಲ, ನಾನು ಎಲ್ಲರಿಗೂ ವಿನಂತಿ ಮಾಡ್ತೇನೆ, ನಾಳೆ ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ರೈತರ ಜೊತೆ. ಇದೇನಾದ್ರು ಆಗಿಲ್ಲ ಅಂದ್ರೆ ಇಡೀ ಜಿಲ್ಲೆಯನ್ನ ಇನ್ನೊಂದ್ಸಲಿ ಬಂದ್ ಕರಿತೇವೆ. ನೆಕ್ಸ್ಟ್ ಅದಾದ್ಮೇಲೆ ಡಿ ಸಿ ಆಫೀಸ್ ಮುಂದೆ ಎಲ್ಲರೂ ನಮ್ಮ ಆಲ್ ಪಾರ್ಟಿ ಮೀಟಿಂಗ್ ಕರೆದು next plan of action, D C office ಮುಂದೆ ಧರಣಿ ಕೂತ್ಕೊಳ್ಳೋದ, ಇಲ್ಲ ಇಲ್ಲಿಂದ ಗವರ್ನರ್ ಆಫೀಸ್ ಪಾದಯಾತ್ರೆ ಮಾಡೋದ, ಇನ್ನು ಯಾವ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಮ್ಮ ಆಕ್ಷನ್ ಕಮಿಟಿ ಕೂತ್ಕೊಂಡು ನಿರ್ಧಾರ ಮಾಡುತ್ತೆ.